ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ನಾಡಿನಾದ್ಯಂತ ಸಂಗೀತ ಬಳಗದ ಹಾಡನ್ನು ನೀ ಕೇಳು.
ಚನ್ನವೀರ ಸದ್ಗುರುವಿನ ವಾಣಿಯ ಮುನ್ನಾರ ನೀ ಕೇಳು. ನಾಡಿನಾದ್ಯಂತ ಸಂಗೀತ ಬಳಗದ ಹಾಡನ್ನು ನೀ ಕೇಳು.
ಶರಣರ ಪ್ರವಚನ ಪುರಾಣವನ್ನು ಭಕ್ತಿಲೆ ನೀ ಕೇಳು. ಅನುಭವ ಆನಂದದಿಂದ ನೀನು ಚಿತ್ತವಿಟ್ಟು ಕೇಳು.
ಅನುಭವಾನಂದದಿಂದ ನೀನು ಚಿತ್ತವಿಟ್ಟು ಕೇಳು. ಕಣ್ಣಾರೆ ನೋಡು, ನಾಡಲಿ ಹಾಕೋಣ ಒಮ್ಮೆ, ಕಣ್ಣಾರೆ ನೋಡು ಕಲ್ಯಾಣ ನಾಡಲಿ ಹಾಕೋಣ ಒಮ್ಮೆ, ಚನ್ನವೀರರ ವೈಭವ ನೋಡೊಮ್ಮೆ, ಚನ್ನವೀರರ ವೈಭವ ನೋಡೊಮ್ಮೆ.
ಮಕ್ಕಳಿಗೆ ವೇದಿಕೆ ಮೇಲೆ ಸಹೋದರಿ ಗೀತಾರಾಣಿ ಐನೋಳಿ ವೇದಿಕೆ ಮೇಲೆ ಬರಬೇಕು. ಮಕ್ಕಳಿಗೆ ಮಾನ್ಯ ಶಾಸಕರು ಅವರಿಗೆ ಪ್ರಶಸ್ತಿ ಪತ್ರವನ್ನು ಕೊಡ ಮಾಡಬೇಕಂತ ವಿನಂತಿ ಮಾಡ್ತೇನೆ. ಮುತ್ಯವರ ಲಿಂಗ ಹಸ್ತಗಳಿಂದ ಮಾನ್ಯ ಶಾಸಕರು ಅದಕ್ಕೆ ಸಾಕ್ಷಿ ಆಗ್ಬೇಕಂತ ಕೈ ಮುಗಿತೇನೆ. ಎಲ್ಲ ಮಕ್ಕಳಿಗೆ ಶರಣು ಸಲಗರ ಮಾನ್ಯ ಶಾಸಕರು ಮಕ್ಕಳಿಗೆ ಒಂದಿಷ್ಟು ಪ್ರಶಸ್ತಿ ಪ್ರಮಾಣ ಪತ್ರವನ್ನು ಕೊಡಮಾಡುವುದರ ಮೂಲಕ ಮಕ್ಕಳಿಗೆ ಗೌರವಿಸಬೇಕಂತ ಕೇಳ್ಕೊತಾ ಇದ್ದೇನೆ.
ಏ ಬಟ ಕೂಡ್ರಿ ಅಲ್ಲೇ ಹಿಂದಕ್ಕೆ ಹಿಂದಕ್ಕೆ ಕೂಡ್ರಿ ಬಟ, ಅಲ್ಲೇ ಹಿಂದೆ ಕೂಡ್ರಿ.
ಕೆಳಗೆ ಕೂಡ್ಬಿಟ್ಟ ಅಲ್ಲೇ ಮಕ್ಕಳೇ. ಚಂದಾಪುರ ಚಿಂಚೋಳಿ ಸುಮಾರು ಒಂದು ಸಾವಿರದ ಐದುನೂರು ಮಕ್ಕಳೆಲ್ಲ ಅಭ್ಯಾಸ ಮಾಡ್ತಾ ಇದ್ದಾರೆ. ಈ ಮಕ್ಕಳಿಗೆ ಮುತ್ಯವರು ಒಳ್ಳೆ ರೀತಿಯ ವಸತಿ, ಊಟ, ಶಿಕ್ಷಣ ಎಲ್ಲವನ್ನು ಕೊಟ್ಟು ಆಶೀರ್ವದಿಸ್ತಾ ಇದ್ದಾರೆ. ವೇದಿಕೆ ಎಲ್ಲ ಹಿರಿಯರು ಅಂದಾಗಿ ಒಂದಾಗಿ ಮಕ್ಕಳಿಗೆ ಆಶೀರ್ವಾದ ಮಾಡಿ ಹರಸ್ತಾ ಇದ್ದಾರೆ. ಮಾನ್ಯ ಶಾಸಕರು ತಮ್ಮ ಲಿಂಗ ಹಸ್ತಗಳಿಂದ ಮಕ್ಕಳಿಗೆ ಪ್ರಶಸ್ತಿ ಪತ್ರವನ್ನು ಕೊಡಮಾಡುವುದರ ಮೂಲಕ ಅವರಿಗೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಶ್ರೀ ಹಾರಕೂಡ ಚನ್ನಬಸವೇಶ್ವರ ಮಹಾರಾಜ್ ಕೀ ಜೈ. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಮತ್ತು ಸಂಸ್ಕಾರ ಒಟ್ಟಿಗೆ ಸಾಗಬೇಕು ಅನ್ನುವುದಕ್ಕೆ ಉತ್ತಮವಾಗಿರ್ತಕ್ಕಂಥ ನೃತ್ಯ ರೂಪಕವನ್ನು ಮಾಡಿರುವಂತಹ ಮಾತು ಶ್ರೀ ಗೀತಾರಾಣಿ ಐನೋಳಿ ಮೇಡಮ್ ಅವರು, ಆಡಳಿತ ಅಧಿಕಾರಿ ಅವರು ಎಲ್ಲ ರೀತಿಯ ಸಾರ್ಥಕ ಸೇವೆಯನ್ನು ಮಾಡಿದ್ದಾರೆ. ಆಡಳಿತ ಅಧಿಕಾರಿಗಳಾಗಿ ಶಿಕ್ಷಣ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ. ನಿಜವಾಗಿಯೂ ನಮ್ಮ ಗೀತಾರಾಣಿ ಅಕ್ಕವರ ಸೇವೆ ಸಾರ್ಥಕ, ಸಾರ್ಥಕ, ಸಾರ್ಥಕ ಎಂದು ಹೇಳಿಕೆ ಚಪ್ಪಾಳೆ ಮೂಲಕ ಅವರಿಗೆ ವಂದಿಸಿ ಅಭಿನಂದಿಸ್ತೇವೆ. ಎಲ್ಲರಿಗೂ ಧನ್ಯವಾದಗಳು ಮತ್ತು ಶುಭ ಹಾರೈಕೆಗಳು.
ಸರ್ ನಿಂದ್ರ, ಫೋಟೋನೇ ಇಳಿಸಿಲ್ಲ.
ಈ ಮಕ್ಕಳ ದೇಹದ ಅಣುಕಣದಲ್ಲಿ ತಂಪು ತಣುಗಳಿರಲಿ, ಒಲವು ಬತ್ತದಿರಲಿ, ಕಸರಸವಾಗಲಿ, ಬಾಳು ನಂದನವಾಗಲಿ. ಎಲ್ಲ ಹಿರಿಯರ ಆಶೀರ್ವಾದ ಮಕ್ಕಳ ಮೇಲೆ ಯಾವತ್ತು ಹೊಳೆಯಾಗಿ ಹರಿದು ಬರಲಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ Shri Harakuda S R I H A R K O O D ಎಂದು ಟೈಪ್ ಮಾಡಿ.
ಶುಭ ಹಾರೈಕೆ.
ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.